पूरे उताड़ होकर रहती उसको रजा लेके आती ना, जब वहाँ जाकर पासपोर्ट इमिग्रेशन की जगह जाती तो वहाँ पूरे चेक होकर कैसा इस्लाम में आती। बाद में तो उनके लाइन की जाता रहती थी, जाता रहती कौन से ड्राइवर को आती थी, फाइन को आती लाइन को ऐसा क्या खाली गाड़ी को आती है तो बोलता ना उन्हें एक बार रजा ले, रजा लेने से कोई टंकी में पाँच छह साल रजा ले आराम से बाद में फाइन भर को आके दो साल को एक बार आना है तो फाइन भरना मुश्किल करके डेढ़ सौ दो लाख रुपए फाइन भर को आता।
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ತಿಂಡಿ ಮಾಡಿದ್ರ ಸರ್?
ಆಯಿತು ಸರ್, ನಿಮ್ಮದು ಸರ್?
ಆಯಿತು ಸರ್, ಮಾಡಿದೆ ಸರ್. ಮತ್ತೆ ಎಷ್ಟು ವರ್ಷದಿಂದ ಸರ್ ಅಂಗಡಿ ಇದು?
ಸರ್ ಇದು ನಾಲ್ಕು ವರ್ಷ ಕಂಪ್ಲೀಟ್ ಆಗಿದೆ, ಐದನೇ ವರ್ಷ ಸರ್ ಇದು.
ಐದನೇ ವರ್ಷ. ಅಂದರೆ ಎಲ್ಲ ಕೃಷಿಗೂ ಸಂಬಂಧಪಟ್ಟಂಥ ಎಲ್ಲ ವಸ್ತುಗಳು ಸಿಗ್ತವೆ.
ಹೌದು ಸರ್, ಕೃಷಿ ರಾಸಾಯನಿಕವಾಗಿ ಏನೇನಿದೆ ಅದು ಎಲ್ಲ ಔಷಧಿಗಳು ಮತ್ತು ಗೊಬ್ಬರಗಳು ಎಲ್ಲ ಸಿಗುತ್ತೆ.
ಹಾಂ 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 ಎಲ್ಲ ಸಿಗ್ತವೆ. ಒಂಥರ ಕೃಷಿ ಮಿತ್ರರ ಕೆಲಸ ಮಾಡ್ತಾ ಇದ್ದೀರಿ.
ಹೌದು ಸರ್, ಹೌದು.
ಹ್ಞೂ ನಾನು ನಿಮ್ಮ ತಮ್ಮ ಅವರು ವಿರೂಪಾಕ್ಷ ಅವರು ಕ್ಲೋಸ್ ಫ್ರೆಂಡ್ ಸರ್, ನಾವು ಬಂದಿದ್ದನು.
ಓಕೆ ಸರ್. ಹಾಂ,
ಮೊದಲು ಅಲ್ಲಿತ್ತಲ್ಲ ಸರ್ ಅಂಗಡಿ ಇದು?
ಹೌದು ಸರ್, ಮೊದಲು ಚಿಂತಾಮಣಿ ಗಣಪತಿ ದೇವಸ್ಥಾನದ ಹತ್ರ ಇತ್ತು, ಈಗ ಇಲ್ಲ ಆಗಿದೆ.
ಹಾಂ ಹಾಂ, ಅಲ್ಲಿತ್ತು. ಹಾಂ, ನಿಮ್ಮ ರೈತ ಬಂಧುಗಳಲ್ಲಿ ಒಂದು ಮಾಹಿತಿ, ಕೃಷಿಗೆ ಸಂಬಂಧಪಟ್ಟದ್ದು ಬಾಳೆ, ಭತ್ತ, ಕಬ್ಬು ಹಾಗೂ ಇನ್ನಿತರ ಎಲ್ಲ ವಾಣಿಜ್ಯ ಬೆಳೆಗಳು ಹಾಗೂ ದ್ವಿದಳ ಧಾನ್ಯಗಳು ಮುಂತಾದ ಎಲ್ಲ ಬೆಳೆಗಳಿಗೂ ಸಂಬಂಧಪಟ್ಟಂಗೆ ರೋಗಗಳಿಗೆ ಅಥವಾ ಬೆಳವಣಿಗೆಗೆ ಪೂರಕವಾದ ರಾಸಾಯನಿಕ ಔಷಧಿಗಳು ತಮ್ಮ ಮಹೇಶ್ ಅಥವಾ ವಿರೂಪಾಕ್ಷ ಅವರ ಅಂಗಡಿಯಲ್ಲಿ ದೊರೆಯುತ್ತದೆ. ಮತ್ತು ನಿಮಗೆ ಒಂದು ಸ್ನೇಹಮಯ ಮಾಹಿತಿ ರೈತರಿಗೆ ಇಲ್ಲಿ ಸಿಗುತ್ತೆ. ಯಾವ ಬೆಳೆಯಲ್ಲಿ ಯಾವ ಔಷಧಿಯನ್ನು ಸಿಂಪಡಿಸಬೇಕು, ಯಾವ ರೋಗಗಳಿಗೆ, ಮತ್ತು ಬಾಳೆ ಆಗಿರ್ಬೋದು, ಕಬ್ಬಾಗಿರ್ಬೋದು, ಭತ್ತ ಆಗಿರ್ಬೋದು, ಅದು ಉತ್ತಮ ಇಳುವರಿ ಪಡೀಲಿಕ್ಕೆ ಯಾವ ಗೊಬ್ಬರವನ್ನು ಕೊಟ್ಟರೆ ತುಂಬ ಚೆನ್ನಾಗಿ ಫಸಲು ಬರುತ್ತೆ ಅನ್ನೋದನ್ನು ಸ್ನೇಹಮ ಸ್ನೇಹಮಯದಿಂದ ಸಂಯಮದಿಂದ ರೈತರ ಜೊತೆ ಚರ್ಚಿಸಿ ಅವರಿಗೆ ತಿಳಿಸಿಕೊಡಲಾಗುತ್ತದೆ. ಸಾಕಷ್ಟು ತರಬೇತಿಗಳನ್ನು ಪಡೆದು ಕೃಷಿ ಇಲಾಖೆಯ ಅಧಿಕಾರಿಗಳೊಂದಿಗೆ ಸದಾ ಸಂಪರ್ಕದಲ್ಲಿದ್ದು ರೈತರಿಗೆ ಬೇಕಾದಂತಹ ಅಗತ್ಯವಾದ ಮಾಹಿತಿಗಳನ್ನು ಕಾಲಕಾಲಕ್ಕೆ ನೀಡುತ್ತಾ ಬಂದಿರುವ ವಿರೂಪಾಕ್ಷ ಅವರು ನಮ್ಮ ನಂಜನಗೂಡು ಭಾಗದಲ್ಲಿ ಔಷಧಿ ಅಂಗಡಿಯನ್ನು ತೆರೆದು ರೈತರಿಗೆ
ಅಣ್ಣ, ಎಲ್ಲಿ ಮೀಟಿಂಗಾ? ಹಾಂ ಹಾಂ ಸರಿ ಸರಿ.
ಅನುಕೂಲ ಆಗುವಂತೆ ಸಾಕಷ್ಟು
ಇದೆಯಾ? ನಾರಾಯಣ
ಉಚಿತ ಸಲಹಾ ತರಬೇತಿಯನ್ನು ಕೂಡ ನಡೆಸಿಕೊಂಡು ಬಂದಿದ್ದಾರೆ. ನಿಮಗೆ ಯಾವುದೇ ಅನುಮಾನವಿದ್ದಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಅದರಲ್ಲೂ ಬಹಳ ಪ್ರಮುಖವಾಗಿ ರೈತರನ್ನು ಕಾಡುವುದು ರೋಗಗಳು, ಯಾವುದೇ ರೋಗಗಳು ನಿಮ್ಮ ಬೆಳೆಗೆ ಬಂದಲ್ಲಿ ಒಮ್ಮೆ ನಂಜನಗೂಡು ಇವರ ಅಂಗಡಿ ಈ ವಿಳಾಸಕ್ಕೆ ಬಂದು ನೀವು ಸಂಪರ್ಕಿಸಿದರೆ ಮಾಹಿತಿ ನೀಡುತ್ತಾರೆ. ಸರ್, ಇದು ಅಡ್ರೆಸ್ ಹೇಳಿ ಸರ್ ಈ ಅಂಗಡಿದು.
ಸರ್, ಲಕ್ಷ್ಮಿ ಕಾಂಪ್ಲೆಕ್ಸ್, Ooty road, Nanjangud.
ಹಾಂ, Ooty road, Nanjangud, Lakshmi complex.
Nanjangud
ಇದೇನು ಕ ಮೊದಲು ಕಬಿನಿ ಕಾಂಪ್ಲೆಕ್ಸ್ ಅಂತ ಏನೋ ಕಬಿನಿ ಕಾಂಪ್ಲೆಕ್ಸು.
Kabini complex ಇತ್ತು ಸರ್, ಕಬಿನಿ ಹೋಟ್ಲು.
ಹಾಂ, ಕಬಿನಿ ಹೋಟೆಲ್ ಇತ್ತಲ್ಲ, ಹೌದು. ಹಾಂ ಹಾಂ ಆಗಿದೆ.
ಈಗ ಅದು ಉಡುಪಿ ಉಪಹಾರ ಅಂತ ಆಗಿದೆ.
ಹಾಂ, ಓಕೆ ಸರ್. ಇಲ್ಲಿ ಬಂದರೆ ಮಾಹಿತಿ ಕೊಡ್ತೀರಿ ನೀವು?
ಮಾಹಿತಿಗಳು ಸಿಗುತ್ತೆ ಸರ್.
ಹಾಂ, okay okay sir, thank you sir.